Hi guys, welcome to Baby Vijendra vlog. ಎಲ್ರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನಿವತ್ತು ಹಬ್ಬ ಇರೋದ್ರಿಂದ 5 ಓ ಕ್ಲಾಕಿಗೆಲ್ಲ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ಸ್ನಾನ ಮಾಡಿ ದೇವ್ರ ಪಾತ್ರೆ ಎಲ್ಲ ಉಜ್ಕೊಳ್ತಾ ಇದ್ದೆ ದೀಪ ಹಚ್ಚುವ ಅಂತ ಹೇಳಿ. ಹಬ್ಬ ಇರೋ ದಿನ ನಾನು ಯಾವಾಗಲೂ ಅಷ್ಟೇ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಬಿಡ್ತೀನಿ. ಯಾಕಂದರೆ ಪಾಪು ಎದ್ಬಿಟ್ರೆ ಯಾವ ಕೆಲಸನೂ ಮಾಡೋಕ್ಕೆ ಕೊಡಲ್ಲ. ಸೊ ಹಾಗಾಗಿ ಅವ್ನು ಮಲಗಿರುವಾಗನೇ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಬಿಡ್ತೀನಿ. ಮತ್ತು ಟೆಂಪಲ್ಗೆ ಹೋಗಬೇಕಿತ್ತು, ಅಡುಗೆ ಎಲ್ಲ ಮಾಡಬೇಕಿತ್ತಲ್ಲ. ಸೊ ಹಾಗಾಗಿ ಬೇಗ ಎದ್ದೆ ಮತ್ತು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಮತ್ತು ಹಬ್ಬಗಳಲ್ಲಿ ಮನೆ ತುಂಬ ಜನ ಇರಬೇಕು, ಅದು ನನಗಿಷ್ಟ. ಬಟ್ ಏನಂದರೆ ನಾವು ಊರಲ್ಲಿಲ್ಲ, ನಾವು ಮಡಿಕೇರಿಯಲ್ಲಿ ಸೆಟ್ಲಾಗಿರೋದು. ಸೊ ಹಾಗಾಗಿ ಇಲ್ಲಿ ಯಾರಿಲ್ಲ. ನನ್ನ ದೊಡ್ಡ ಮಗ ಸಹ ರಜಕ್ಕೆ ಅಂತೇಳಿ ನಮ್ಮಮ್ಮನ ಮನೆಗೆ ಹೋದ. ನಾನು, ಹಸ್ಬೆಂಡು, ಪಾಪು 3 ಜನನೇ. ಸೊ ಹಾಗಾಗಿ ಹಸ್ಬೆಂಡ್ ಹೇಳಿದ್ರು ಒಬ್ಬಟ್ಟೆಲ್ಲ ಏನು ಬೇಡ, ಮಾಮೂಲಿ ಅನ್ನ ಸಾಂಬಾರು ಏನಾದರೂ ಹಬ್ಬದ ಊಟ ಮಾಡು ಸಾಕು, ಒಬ್ಬಟ್ಟೆಲ್ಲ ಪಾಪು ಕರ್ಕೊಂಡು ಮಾಡೋಕ್ಕಾಗಲ್ಲ ಅಂದರು. ಸೊ ಹಾಗಾಗಿ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ತೋರಣ ಎಲ್ಲ ಕಟ್ಟಿ, ಮತ್ತು ಹಸ್ಬೆಂಡು ಸ್ನಾನಕ್ಕೆ ಹೋಗಿದ್ರು, ನಾನು ಬಂದು ಪೂಜೆ ಮಾಡ್ತೀನಿ, ನೀನು ಅಷ್ಟೊತ್ತಿಗೆ ಬೇಗ ರೆಡಿಯಾಗು ಅಂತ ಟೆಂಪಲ್ಗೆ ಹೋಗೋಕ್ಕೆ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿಕೊಂಡೆ. ಮತ್ತು ರಂಗೋಲಿ ಎಲ್ಲ ಬಿಡ್ಸೋಕ್ಕಾಗಿಲ್ಲ, ಆಲ್ರೆಡಿ ಪಾಪು ಎದ್ಬಿಟ್ಟ. ಹೇಗೇಗೋ ಬಿಡಿಸಿ ಮತ್ತು ತೋರಣ ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮುಗಿಸಿ ಪಾಪುಗೂ ಎದ್ದಿದ್ನಲ್ಲ, ಸೊ ಪಾಪುಗೂ ಎಣ್ಣೆ ಎಲ್ಲ ಉಜ್ಜಿ ಸ್ನಾನ ಮಾಡಿಸ್ದೆ. ಬಟ್ ಅವನು ವೀಡಿಯೋ ಮಾಡೋಕ್ಕೆ ಕೊಡಲ್ಲ, ಅದಕ್ಕೆ ಹಂಗಾಗಿ ಸ್ವಲ್ಪ ಎಣ್ಣೆ ಅವನಿಗೆ ಸ್ನಾನ ಮಾಡಿಸುವಾಗ ಮತ್ತು ಎಣ್ಣೆ ಉಜ್ಜುವಾಗೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಮತ್ತು ಅವನು ಎದ್ಬಿಟ್ಟು ಇವತ್ತು ತುಂಬ ಕಿರಿಕಿರಿ ಮಾಡ್ತಿದ್ದ. ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕೆ ಅಷ್ಟು ಟೈಮ್ ಸಾಕಾಗಿಲ್ಲ. ಪೂಜೆ ಎಲ್ಲ ಮುಗಿಸಿ ಅವನಿಗೆ ಸ್ನಾನ ಎಲ್ಲ ಮಾಡಿಸ್ಕೊಂಡು ಬಂದೆ. ಸ್ನಾನ ಮಾಡಿಸ್ಕೊಬಂದು ರೆಡಿ ಮಾಡಿ ಹಸ್ಬೆಂಡ್ ಸಹ ಸ್ನಾನ ಮಾಡ್ಕೊಂಡು ಬರ್ತೀನಿ, ಪೂಜೆ ಮಾಡ್ತೀನಿ ಅಂತ ಹೇಳಿ ಅವರು ಸ್ನಾನಕ್ಕೆ ಹೋದರು. ನಾನು ಪಾಪು ಎಲ್ಲ ರೆಡಿ ಮಾಡಿ ಮತ್ತು ಹೊರಗಡೆ ಬರೋತ್ತಿಗೆ ಆಲ್ರೆಡಿ ಎಲ್ಲ ಬೆಳಕೆಲ್ಲ ಆಗಿಬಿಟ್ಟಿತ್ತು. ನಾನು ಎದ್ದೇಳುವ ಕತ್ತಲೆ. ನಾನು ಸಹ ಬೆಲ್ಲ ಮತ್ತು ಬೇವು ತಿಂದೆ. ತಿಂದು ಗುಜ್ಜೆ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಕುಕ್ಕರ್ಗೆ ಹಾಕಿ ನಾನು ರೆಡಿಯಾಗುವ ಅಂತ ಹೇಳಿ ಹೋದೆ. ಮತ್ತು ನನ್ನ ಹಸ್ಬೆಂಡ್ ಬಂದು ಪೂಜೆ ಮಾಡಿದ್ರು. ಅವರು ಸಹ ಪೂಜೆ ಮಾಡಿ ಮಗನ್ನ ನಾನು ಪೂಜೆ ಮಾಡಿಸ್ತೀನಿ ಕೊಡು ಅಂತ ಹೇಳಿ ಮಗನ ಜೊತೆನೂ ಸಹ ಪೂಜೆ ಎಲ್ಲ ಮಾಡಿಸಿದ್ರು. ಮತ್ತು ಪೂಜೆ ಎಲ್ಲ ಮುಗಿಸಿದ್ರು ಹೊರಗಡೆ ಎಲ್ಲ. ನಾನು ಎಷ್ಟೇ ಮಾಡಿದ್ರು ನನ್ನ ಹಸ್ಬೆಂಡು ಪೂಜೆ ಮಾಡಿದ್ರೆ ನನಗೇನೋ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಪೂಜೆ ಮಾಡಿದ್ಮೇಲೆ ಅವ್ರು ಪೂಜೆ ಮಾಡಿದ್ರು. ಅವ್ರು ಬೇಗ ಮಾಡ್ತಿದ್ರು, ಬಟ್ ಎದ್ದೇಳಿದ್ದು ಲೇಟ್ ಆಯಿತು. ಸೊ ಹಾಗಾಗಿ ನಾನೇ ಪೂಜೆ ಮಾಡಿದೆ. ಅವ್ರ ಮಗನ ಜೊತೆ ಒಂದು ಸೆಲ್ಫಿ ಎಲ್ಲ ತೆಗಿ ಅಂತ ಹೇಳಿದ್ರು. ಸೆಲ್ಫಿ ಎಲ್ಲ ತೆಗೆದು ರೆಡಿಯಾಗಿ ಹೊರಟ್ವಿ ಟೆಂಪಲ್ಗೆ. ಮತ್ತು ಕೋಟೆ ಗಣಪತಿ ಟೆಂಪಲ್ಗೆ ಹೋಗುವ ಅಂತ ಹೇಳಿದ್ರು. ಸೊ ಹಾಗಾಗಿ ಟೆಂಪಲ್ಗೆ ಹೋಗಿ ಪೂಜೆ ಎಲ್ಲ ಮಾಡಿಸುವ ಅಂತ ಒಳಗಡೆ ಹೋದ್ವಿ. ಪೂಜೆ ಆಲ್ರೆಡಿ ನಡೀತಾ ಇತ್ತು. ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ.
ವ್ಯಾಧಿ ನಿವಾರಣಂ ಸರ್ವ ದುರಿತೋಪಶಮನಂ ಶ್ರೀ ದೇವಪಾದೋದಕಂ ಪಾವನಂ ಶುಭಂ. ಶರೀರೆ ಜರ್ಜರೀಭೂತ ವ್ಯಾಧಿಗ್ರಸ್ತೆ ಕಲೇವರೆ ಔಷಧಂ ಜ್ಞಾನಯಂತೋಯಂ ವೈದ್ಯೋ ನಾರಾಯಣೋ ಹರಿಃ. ಅಕಾಲಮೃತ್ಯುಹರಣಂ.
ಆ ಟೆಂಪಲಿಂದ ಬಂದು ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಿದ್ವಿ ಹಸ್ಬೆಂಡ್ ನಾನಿಬ್ಬರು. Thank you. Please subscribe and like. Thank you.